ಇನ್ನೂ ಇಪ್ಪತ್ತೈದುನೂರ ಮೂವತ್ತ ಇನ್ನೂರ ನಾಲ್ವತ್ತು ರೂಪಾಯಿ ಇನ್ನೂ ನಲವತ್ತೈದು ಇನ್ನೂರೂ ಐದು ರೂಪಾಯಿ ಇನ್ನೂರ ಐವತ್ತೈದು ಇನ್ನೂರ ಇನ್ನೂರ ಎಪ್ಪತ್ತು ರೂಪಾಯಿ ಇನ್ನೂರ ಎಪ್ಪತ್ತೈದು ಇನ್ನೂರ ಎಂಬತ್ತು ರೂಪಾಯಿ ಇನ್ನೂರ ಎಂಬತ್ತೈದು ಇನ್ನೂರ ಎಂಬತ್ತೈದು ರೂಪಾಯಿ ಇನ್ನೂರ ಎಂಬತ್ತೈದು ಇನ್ನೂರ ಎಂಬತ್ತೈದು ರೂಪಾಯಿ ಇನ್ನೂರ ಎಂಬತ್ತೈದು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರ ಐದು ಇನ್ನೂರ ಇನ್ನೂರು ಇಪ್ಪತ್ತು ರೂಪಾಯಿ ಇನ್ನೂರ ಇಪ್ಪತ್ತೈದು ಇನ್ನೂರು ಮೂವತ್ತು ರೂಪಾಯಿ ಇನ್ನೂರ ಇನ್ನೂ ಐವತ್ತು ರೂಪಾಯಿ ಇನ್ನೂರ ಐದು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಎಪ್ಪತ್ತು ರೂಪಾಯಿ ಇನ್ನೂರ ಎಂಬತ್ತ ಇನ್ನೂರ ಎಂಬತ್ತ ಇನ್ನೂರು ತೊಂಬತ್ತ್ ಮುನ್ನೂರು ರೂಪಾಯಿ